Hi friends, welcome back to my channel. ನಾನು ಸುಶ್ಮಿತಾ. ನಾನಿವತ್ತು ನಿಮಗೆ ಸುಕ್ಕ ಪೌಡರ್ ಯಾವ ರೀತಿಯಾಗಿ ಮಾಡುವುದು ಅಂತೇಳಿ ತೋರಿಸ್ತಾ ಇದ್ದೇನೆ. ಇದನ್ನು ನಾವು ಚಿಕನ್ ಸುಕ್ಕಕ್ಕೆ ಯೂಸ್ ಮಾಡ್ಕೊಳ್ಬಹುದು ಅಥವಾ ಯಾವುದೇ ಸುಕ್ಕಕ್ಕೆ ಇದನ್ನು ಹಾಕ್ಕೊಳ್ಬೋದು. ನಾವು ವೆಜ್ ಪಲ್ಯ ಎಲ್ಲ ಮಾಡೋದಾದರೆ ಇದನ್ನು ಹಾಕಿದರೆ ತುಂಬಾ ಟೇಸ್ಟಿಯಾಗಿ ಆಗ್ತದೆ. ಹಾಗೆ ನಾವು ಸಿಗಡಿ ಸುಕ್ಕ ಅಥವಾ ಕ್ರ್ಯಾಬ್ ಸುಕ್ಕ, ಏಡಿ ಅಂತ ಹೇಳ್ತಾರೆ ನೋಡಿ ಆ ಸುಕ್ಕ, ಅದಕ್ಕೆಲ್ಲ ನೀವು ಇದನ್ನು ಮತ್ತು ಬೋಂಡಸ್ ಅಂತ ಹೇಳ್ತೇವೆ ನೋಡಿ, ಅದಕ್ಕೆಲ್ಲ ಈ ಪೌಡರನ್ನು ಹಾಕಿ ಸುಕ್ಕ ಮಾಡ್ಕೊಳ್ಬಹುದು. ತುಂಬಾ ಈಸಿಯಾಗಿರ್ತದೆ. ಒಂದ್ಸಲ ಇದನ್ನು ಟ್ರೈ ಮಾಡಿ. ಇದನ್ನು ಮನೆಯಲ್ಲಿ ಮಾಡಿಟ್ಕೊಂಡ್ರೆ ಎಲ್ಲದಕ್ಕೂ ಇದನ್ನು ಹಾಕ್ಕೊಳ್ಳಿಕ್ಕೆ ಆಗ್ತದೆ. ಈಗ ನಾವು ಮೆಣಸು ತಗೊಳ್ಬೇಕು ಮೊದಲನೇದಾಗಿ. ನೋಡಿ, 1, 2, 3, 4 ತಗೊಂಡಿದ್ದೆ. ಅಂದರೆ ಹಿಡಿ, 4 ಹಿಡಿ ಆಗುವಷ್ಟು ಮೆಣಸು ತಗೊಂಡಿದ್ದೇನೆ ನಾನೀಗ. 4 ಹಿಡಿ ಅಂದರೆ ಒಂದು ಅರ್ಧ ಕೆ ಜಿಯಷ್ಟು ಮೆಣಸು ತಗೊಳ್ಳೋಣ ನಾವೀಗ. ಇದನ್ನೀಗ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ನಾವು. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳುವ. ಎಣ್ಣೆ ಹಾಕಿ ಇದು ಚೆನ್ನಾಗಿ ಫ್ರೈ ಆಗಬೇಕು. ಇದನ್ನು 2 ಸಲ ಕೂಡ ಫ್ರೈ ಮಾಡ್ಕೊಳ್ಬಹುದು. ನಾನು ಕೂಡ 2 ಸಲ ಫ್ರೈ ಮಾಡ್ಕೊಳ್ತೇನೆ. ಅದು ಒಮ್ಮೆಗೆ ಸ್ವಲ್ಪ ಕಷ್ಟ ಆಗ್ತದೆ. ಈಗ ಈ ಥರ 2 ಸಲ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಅರ್ಧ ಕೆ ಜಿಯಷ್ಟು ಮೆಣಸು ಇದೆ ಇದರಲ್ಲಿ. ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಇದನ್ನು. ಇದು ಒಂಥರ ಹೇಗೆ ಗೊತ್ತುಂಟಾ, ಹೀಗೆ ಮಾಡುವಾಗ ಟಪ್ಪ ಅಂತ ಕಟ್ಟಾಗಬೇಕು, ಅಷ್ಟು ಫ್ರೈ ಆಗಿರಬೇಕಿದು. ಇದನ್ನು ನಾವು ಫ್ರಿಜ್ಜಲ್ಲಿಟ್ಟು ಸ್ಟೋರ್ ಮಾಡಿಕೊಂಡ್ರೆ ನಮಗೆ ಇದು ಎಷ್ಟು ಸಮಯ ಆದರೂ ಕೂಡ ಹಾಳಾಗುವುದಿಲ್ಲ. ಇದು ತುಂಬಾ ಚೆನ್ನಾಗಿರ್ತದೆ. ನಮಗೆ ಇದು ಎಗ್ ಬುರ್ಜಿ ಎಲ್ಲ ಮಾಡಬೇಕಿದ್ರೆ ನಾನು ಇದೇ ಒಂದು ಸ್ಪೂನ್ ಹಾಕಿ ಬಿಡ್ತೇನೆ. ಮತ್ತು ಎಗ್ ಸಾರೆಲ್ಲ ಮಾಡ್ತೇವೆ ನೋಡಿ ನಾವು, ಅದಕ್ಕೆಲ್ಲ ಒಂದು 2-3 ಸ್ಪೂನು ಇದು ಹಾಕ್ಕೊಳ್ಬೋದು. ಚೆಂದ ಆಗ್ತದೆ, ಟೇಸ್ಟಿ, ಪರಿಮಳ ಆಗ್ತದೆ ಸಾರು. ನಾನು ಈ ಸುಕ್ಕ ಪೌಡ್ರನ್ನು ಮಾಡಿಟ್ಕೊಂಡ್ರೆ ನಾನು ಮಾಡಿಟ್ಕೊಳ್ತೇನೆ ಯಾವಾಗಲೂ. ಇದು ನನಗೆ ತುಂಬ ಟೈಮ್ ಬರ್ತದೆ, ತುಂಬಾ ಚೆಂದ ಆಗ್ತದೆ ಇದು. ಪಲ್ಯಗಳಿಗೆಲ್ಲ ಹಾಕ್ಕೊಳ್ಬೋದು, ತರಕಾರಿ ಪಲ್ಯಗಳಿಗೆಲ್ಲ ಹಾಕ್ಕೊಳ್ಬೋದು ಇದನ್ನು. ಸೂಪರ್ ಆಗ್ತದೆ, ಪರಿಮಳ ಆಗ್ತದೆ. ನಾವು ಗರಂ ಮಸಾಲೆ ಎಲ್ಲ ಹಾಕ್ತೇವಲ್ಲ, ಹಾಗಾಗಿ ಪರಿಮಳ ಆಗ್ತದೆ. ಒಂದ್ಸಲ ಟ್ರೈ ಮಾಡಿ ಎಲ್ಲರೂ ಮನೆಯಲ್ಲಿ. ಮೆಣಸು ಕಪ್ಪಾಗುವವರೆಗೆ ಫ್ರೈ ಮಾಡ್ಕೊಳ್ಬಾರ್ದು ನಾವು. ನೋಡಿ, ಇಷ್ಟಾದರೆ ಸಾಕು.
ತುಂಬ ಉರಿ ಜೋರಿಟ್ಕೊಳ್ಬೇಡಿ, ನಿಧಾನ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಈಗ ನಾನು ತೆಗೆದು ಒಂದು ಪಾತ್ರೆಗೆ ಹಾಕ್ಕೊಳ್ತೇನೆ ಇದಕ್ಕೆ. ಹಾಗೆ ಇನ್ನೊಂದು ಬ್ಯಾಚ್ ಹಾಗೆ ನಾವು ಫ್ರೈ ಮಾಡಿಕೊಳ್ಳುವ. ಇದು ಸಹ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೇನೆ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ ಇದನ್ನು ಕೂಡ ಹಾಗೇನೆ. ಇಷ್ಟು ಫ್ರೈ ಆದರೆ ಸಾಕು, ಇದನ್ನು ತೆಗೆದಿಡುವ. ಈಗ ಇಡೀ ಇದಕ್ಕೆ ಮೆಣಸಿಗೆ ಇದು ಕೊತ್ತಂಬರಿ ಕೂಡ ಒಂದು 4 ಹಿಡಿಯಷ್ಟು ಹಾಕ್ಕೊಳ್ಬೇಕು. 1, 2, 3, ಹೀಗೆ ಇಷ್ಟು 4 ಹಿಡಿಯಷ್ಟು ಕೊತ್ತಂಬರಿ ಹಾಕ್ಕೊಳ್ಬೇಕು. ಇದಕ್ಕೆ ಸ್ಪೂನಲ್ಲಿ ಒಂದು 4ರಿಂದ 5 ಸ್ಪೂನಷ್ಟು, 3, 4, 5 ಸ್ಪೂನಷ್ಟು ಜೀರಿಗೆ ತಗೊಂಡಿದ್ದೇನೆ. ಒಂದಿಷ್ಟು ಲವಂಗ ತಗೊಂಡಿದ್ದೇನೆ. ಒಂದಿಷ್ಟು ಚಕ್ಕೆ, ಸ್ಟಾರ್ ಹೂ ಬರ್ತದಲ್ಲ ಅದೊಂದಿಷ್ಟು ಹಾಕ್ಕೊಳ್ಳಿ, ಸ್ಟಾರ್ ಹೂ. ನಂತರ ಒಂದಿಷ್ಟು ಏಲಕ್ಕಿ ತಗೊಂಡದನ್ನು ಚೆನ್ನಾಗಿ, ಇದಕ್ಕೆ ಆಯಿಲ್ ಹಾಕಬೇಕು ಅಂತೇಳಿಲ್ಲ, ಡ್ರೈ ಫ್ರೈ ಮಾಡ್ಕೊಳ್ಳಿಕ್ಕೆ ಇದನ್ನು. ಈಗ ಚೆನ್ನಾಗಿ ಹುರ್ಕೊಳ್ಬೇಕು ಪರಿಮಳ ಬರುವವರೆಗೆ. ಇದಕ್ಕೆ ಈಗ ಸ್ವಲ್ಪ ಒಂದಿಷ್ಟು ಸೋಂಪು ಹಾಕ್ಕೊಳ್ತಿದ್ದೇನೆ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದೊಂದು ಘಮ ಬರುವವರೆಗೆ ಫ್ರೈ ಮಾಡ್ಕೊಳ್ಬೇಕು. ಪೌಡರ್ ಮಾಡಿ ಹುರಿಬೇಕಾದ್ರೇ ಇಡೀ ಮನೆ ಪರಿಮಳ ಬರ್ತಾ ಇರ್ತದೆ, ಅಷ್ಟೊಂದು ಸೂಪರಾಗಿರ್ತದೆ ಪರಿಮಳ ಇದರದ್ದು. ಚಕ್ಕೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಳಿ. ಚಕ್ಕೆ ನನಗೆ ಸ್ವಲ್ಪ ಕಮ್ಮಿ ಆಯಿತು ಅಂತೇಳಿ ಅನ್ನಿಸ್ತು. ಇಷ್ಟೇ ಇದು ಫ್ರೈ ಆದರೆ ನಂತರ ನಾವು ಪೌಡರ್ ಮಾಡ್ಕೊಂಡಿಟ್ರೆ ನಮಗೆ ತುಂಬ ಈಸಿ ಆಗ್ತದೆ. ಸಂಡೇ ಎಲ್ಲ ಫ್ರೀ ಇರುವಾಗ ಈ ಥರ ಇದನ್ನೆಲ್ಲ ಮಾಡಿ ಇಟ್ಕೊಳ್ಳಿ. ಆಗ ನಾವು ಯಾವಾಗ ಬೇಕಿದ್ರೂ ಅರ್ಜೆಂಟಲ್ಲಿ ಚಿಕನ್ ತಗೊಂಡು ಬಂದರೆ ರಪ್ಪ ಅಂತೇಳಿ ಸುಕ್ಕ ಮಾಡಿ ಬಿಡ್ಬೋದು. ಇದೀಗ ಸಾಕು. ಹುರಿದಿರುವಂಥ ಮೆಂತೆ ಸಾಸಿವೆ ಹಾಕ್ತಾ ಇದ್ದೇನೆ. ಒಂದು ವೇಳೆ ಹುರಿದಿರುವಂಥದ್ದು ಇಲ್ಲದಿದ್ದರೆ ನೀವು ಇದಕ್ಕೇನೆ ಹಾಕ್ಕೊಳ್ಬೋದು. ಇದಕ್ಕೇನೆ ಹಸಿ ಹಾಕ್ಕೊಂಡ್ರೆ ಫ್ರೈ ಆಗ್ತದೆ. ನನ್ನ ಹತ್ರ ಹುರಿದಿರೋದಿತ್ತು, ಹಾಗಾಗಿ ನಾನು ಈಗ ಹಾಕ್ಕೊಳ್ತಿದ್ದೇನೆ. ಇದೊಂದು 3 ಸ್ಪೂನಷ್ಟು ಹಾಕ್ಕೊಂಡಿದ್ದೇನೆ. ಇದೀಗ ಆಯಿತು ಫ್ರೈ. ಈಗ ಮೆಣಸು ಕೂಡ ಇದಕ್ಕೇನೆ ಹಾಕ್ಕೊಳ್ತೇನೆ ನಾನು. ಆಗ ಸ್ವಲ್ಪ ಬಾಣಲೆಯದು ಬಿಸಿಗೆ ಉಂಟಲ್ಲ, ಇದು ಚೆನ್ನಾಗಿ ರೋಸ್ಟ್ ಆಗ್ತದೆ ಮೆಣಸು, ಅದಕ್ಕಾಗಿ. ಹಾಗೆ ಇದಕ್ಕೆ ಇನ್ನೊಂದು ಬಗೆ ಮಿಸ್ ಆಗಿದೆ, ಅರಶಿನ. ಒಂದಿಷ್ಟು ಅರಶಿನ ಹಾಕ್ಕೊಳ್ಳುವ. ಅರಿಶಿನ ಹಾಕ್ಕೊಂಡ್ರೆ, ಇದಿಷ್ಟನ್ನು ಪೌಡರ್ ಮಾಡಿಕೊಂಡ್ರೆ ನಾವು ನಮ್ಮ ಚಿಕನ್ ಸುಕ್ಕ ಪೌಡರ್ ರೆಡಿ ಆಗ್ತದೆ. ಪೂರ್ತಿಯಾಗಿ ತಣ್ಣಗೆ ಆದ ನಂತರ ನಾವು ಇದನ್ನು ಪೌಡರ್ ಮಾಡ್ಕೊಳ್ಬೇಕು. ಮಿಕ್ಸಿಯಲ್ಲಿ ಹಾಕಿ ಎಲ್ಲವನ್ನು ಪೌಡರ್ ಮಾಡಿ ಇಟ್ಕೊಂಡ್ರೆ ತುಂಬಾ ಈಸಿಯಾದ ಚಿಕನ್ ಸುಕ್ಕ ಪೌಡರ್ ರೆಡಿ ಆಗ್ತದೆ. ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ. ಇದು ನನ್ನ ಅಮ್ಮನ ರೆಸಿಪಿ. ಅಮ್ಮಂದು ಯಾವಾಗಲೂ ಸುಕ್ಕ ಸೂಪರ್ ಆಗ್ತದೆ. ಹಾಗಾಗಿ ನಾನು ಕೇಳಿ ತಿಳ್ಕೊಂಡದ್ದು ಇದು ರೆಸಿಪಿಯನ್ನು. ಸೂಪರ್ ಆಗ್ತದೆ, ಒಂದು ಸಲ ಟ್ರೈ ಮಾಡಿ ಈ ಥರ ಪೌಡರ್. ಇದನ್ನೀಗ ಸ್ವಲ್ಪ ಸ್ವಲ್ಪನೇ ಹಾಕಿ ನಾವು ಗ್ರೈಂಡ್ ಮಾಡಿಕೊಳ್ಬೇಕು. ನಾನು ಪೌಡರೆಲ್ಲ ಮಾಡಿ ನಂತರ ನಿಮಗೆ ತೋರಿಸ್ತೇನೆ ಹೇಗೆ ಬಂದಿದೆ ಅಂತೇಳಿ ಪೌಡರ್. ಎಲ್ಲ ಆಯಿತು ಗ್ರೈಂಡ್ ಮಾಡಿ. ಇದನ್ನೀಗ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಯಾಕಂದರೆ ಒಂದು ಐದಾರು ಬ್ಯಾಚಲ್ಲಿ ನಾನು ಇದು ಮಿಕ್ಸಿ ಮಾಡ್ಕೊಂಡಿದ್ದೇನೆ. ಹಾಗಾಗಿ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಇದು ಸ್ವಲ್ಪ ತಣ್ಣಗಾದ ನಂತರ ಇದನ್ನೊಂದು ಡಬ್ಬಿಯಲ್ಲಿ ಹಾಕಿಟ್ಟರೆ ಆಯಿತು. ತುಂಬಾ ಚೆನ್ನಾಗಿರ್ತದೆ. ಎಲ್ಲರೂ ಒಂದು ಸಲ ಟ್ರೈ ಮಾಡಿ ಮನೆಯಲ್ಲಿ. ಈ ಥರ ಮಾಡಿಟ್ಟರೆ ಸಣ್ಣ ಮಿಕ್ಸಿಯಲ್ಲಿ ಹಾಕಿ ಆಯಿತಾ, ಯಾಕಂದರೆ ದೊಡ್ಡ ಮಿಕ್ಸಿಯಲ್ಲಿ ಹಾಕಿದಷ್ಟು ನುಣ್ಣಗೆ ಆಗೋದಿಲ್ಲ, ನೈಸ್ ಆಗೋದಿಲ್ಲ. ಹಾಗಾಗಿ ನೋಡಿ, ಇದನ್ನೀಗ ಸುಕ್ಕ ಮಾಡುವಾಗ ಹಾಕ್ಕೊಂಡ್ರೆ ಆಯಿತು. ನಮಗೆ ಎಷ್ಟು ಬೇಕಷ್ಟು ಹಾಕ್ಕೊಂಡ್ರೆ ಆಯಿತು. Thanks for watching.